ಇದೆ ನಮ್ಮ hayabusa hayabusa wow hayabusa.
ಇದೇ ಇಡ್ಬೇಕಪ್ಪ ಟೋಲ್ ಗೇಟ್ ಎರಡೆರಡು
ಹಾಂ, ಎರಡೆರಡು ಕಡೆ ಟೋಲ್ ಗೇಟ್ ಅಂತೆ, ಎರಡು ಕಡೆ ಎಲ್ಲ hayabusa ಹೋಗ್ತಾ ಇದೆ. ಎದುರುಗಡೆ ಹೆವಿ ಸಿ ಸಿ ಬೈಕ್ ಅದು.
ಯಾಕಂದ್ರೆ ಖಾಲಿ ಅಲ್ಲಿ
ನೋಡಿ ಸೌಂಡ್ ಸೌಂಡ್ ನೋಡಿ, ವಾವ್, ಏನು ಗುರು ಏನು ಸೌಂಡ್ ಅದು. ಓ, ತೆಗ್ದಿದ್ದಾನಂತೆ ಎರಡೆರಡು ಟಿಕೆಟ್ಸು ನೋಡಿ hayabusa. ಸೊ ವಿಕ್ರಾಂತ್ ಇದು ಏನಿದು?
ಏನ ಗಾಡಿ ಮಿಸ್ ಆದ್ರೆ ನೂರು ರೂಪಾಯಿ ಇರ್ಬೇಕು ಇಲ್ಲಿ.
ಹಾಂ, ಸಿ ಬೈಕ್ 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 ಹೆಂಗ ನೋಡ್ರಿ, ಬೈಕ್ ಅಲ್ಟಿಮೇಟ್ ಬ್ರೋ, ಅಲ್ಟಿಮೇಟು. ಆ ಬೈಕ್ಗಳು ತೊಗೊಂಡು ಒಂದು ಸಲ ರೈಡ್ ಮಾಡಿದ್ರೆ ಜೀವನದಲ್ಲಿ ಮತ್ತೆ ಲೈಕ್
Congratulation brother.
ಅವ್ರು ನಮಗೇನ ನಾವು ನಾವು ಒನ್ ಫಿಫ್ಟಿ ಸ್ಪೀಡಲ್ಲಿ ಹೋದರೆ ಅವ್ರು ಓನ್ಲಿ ಸಿಕ್ಸ್ಟಿ ಸೆವೆಂಟಿ ಸ್ಪೀಡಲ್ಲಿ ಇರ್ತಾರೆ ಅಷ್ಟೇ. ಅದು ಅದು ಆ ಬೈಕ್ ಕೆಪಾಸಿಟಿ ಅಂತ ಹೇಳ್ಬೇಕಂತಂದರೆ thousand two hundred something C C engines ಅವು. ನಮ್ಮದೆಲ್ಲ ಇಲ್ಲಿ one fifty five one fifty five ಅಂತಂದರೆ ಥಿಂಕ್ ಮಾಡಿ. ಏನೇನೋ ಮಾಡ್ತಾವನೆ, ಮಾಡೋದು ಮಾಡೋಣ, ಏನು ಮಾಡ್ತಿದ್ಯಾ? ಬಟ್ ಈ ರೂಟ್ ಯಾವುದಂತಂದರೆ ಎನ್ ಎಚ್ ಏಳು ತೋರಿಸ್ತಾ ಇದೆ ನೋಡಿ. ನೋಡಿ ಮಾರ್ನಿಂಗ್ ಮಾರ್ನಿಂಗ್ ಫಿಟ್ನೆಸ್ ಅಂತಂದರೆ ಹಿಂಗಿರುತ್ತೆ ರಿಯಲಿ ಅರ್ಲಿ ಮಾರ್ನಿಂಗ್.
ಅಲ್ಲಿಂದ ಇಲ್ಲಿ ತನ ಬರೋ ಕಟ್ಟೆ ಇದು ಪೂರ.
ಹ್ಞೂ ನೋಡಿ ಬರ್ತಾ ಇದೆ ನಮ್ಮ hayabusa hayabusa wow hayabusa, Suzuki Hayabusa. ಹ್ಞೂ ಬಾಪ್ ರೇ ಬಾಪ್, ಒಂದು ರೈಡ್ ಕೊಟ್ಟರೆ ಸಾಕು ನನ್ನ ಲೈಫಲ್ಲಿ.
ಯಾವ ಇವು ಇವೆಲ್ಲ? It is not makes no sense.
ಅದರಷ್ಟು ಹೇಳಿಲ್ಲ hayabusa ಅಂತ, because I know understand like ಯಾರು ಗುರು ಇವನು ರಾಂಗ್ ರೂಟಲ್ಲಿ ಬರ್ತಾವನೆ, ನಾವು ರಾಂಗ್ ರೂಟಲ್ಲಿ ಹೋಗ್ತಾ ಇದ್ದೀವ, ಅದೇ ಅರ್ಥ ಆಗ್ತಾ ಇಲ್ಲ.
Okay okay last time route ಬಂದಿಗೆ ಬರ್ತಿದ್ವಿ ನಾವು ಇವಾಗ. I think same. ನೋಡ್ಗುರು, ಅವ್ನು ನೋಡು, ರೈಡಿಂಗ್ ಗಿಯರ್ಸ್ ನೋಡು, ಲೈಕ್ ಫಿಟ್ನೆಸ್ ನೋಡು, ಬಾಡಿ ಫಿಟ್ನೆಸ್ಸು. ಸೊ ಹೇ ಗುರು, ನಾನಂತೂ ಲೈಕ್
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
I am wonder that Hayabusa. ನಮ್ದೆಲ್ಲ hayabusa, ನಮ್ದೆಲ್ಲ ನಮ್ದು ಸ್ಮಾಲ್ ಬುಜಗಳು ನಮ್ದೆಲ್ಲ
ಜೋಕು.
ಅಲ್ವಾ? ತಗೊಳ್ಳೋಣ ಒಂದು ದಿವಸ ನಾವು ಹಾತಿನ ತಗೊಳ್ಳೋಣ, ಹಾತಿ, we call ಹಾತಿ. ಇನ್ನೊಂದು ಪೆಟ್ರೋಲ್ ರಾಜ ಹುಡ್ಕೋತಿದ್ದಾನೆ, ಟಿಂಗ್ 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 ಮಾಡ್ತಾ ಇದೆ. ಎಲ್ಲಾದರೂ ಪೆಟ್ರೋಲ್ ಹೆಚ್ಚು ಪೆಟ್ರೋಲ್ ನೋಡಿದ್ರೆ ಹಾಕ್ಸ್ಕೊಳ್ಳೋಣ. ಮತ್ತೊಂದು ಫುಲ್ ಟ್ಯಾಂಕ್ ಮಾಡಿಸಿದ್ರೆ ಮತ್ತೆ ಹೋಗುತ್ತೆ, ಮತ್ತೆ ಒಂದು ವಾರ ಎರಡು ವಾರ ನೆಕ್ಸ್ಟ್ ರೈಡ್ ತನ. ನೋಡು ಗುರು, ನೋಡು ಅವ್ನ ಸ್ಟೈಲ್ ನೋಡು, ಒಂದು ಇದು ನೋಡು, ಎಲ್ಲೆಷ್ಟು ಯಾವ್ದು ಹಾಕೊಂಡಿದ್ದಾನೆ, ಎಲ್ಲೆಷ್ಟು ಹಾಕೊಂಡಿರ್ಬೇಕು ಹೆಲ್ಮೆಟ್ಟು. ನಾನಂತೂ ಫೀಲ್ ಫೀಲ್ ಆಗಿರುತ್ತೆ. ಒನ್ ಫಿಫ್ಟಿ ಫಿ ಸಿ ಸಿ ಹೊಡೆದ್ರೆ ಇಷ್ಟು ಫೀಲ್ ಇರುತ್ತೆ, ಅದು ಬಿಡು, ಅದು ಹೆವಿ ಹಯಾಬುಜರ್ ಲೈಕ್ ಹೆವಿ ಇರುತ್ತೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸೂಪರ್.
ನೋಡಿ ಹೇಗೆ ಹೋಗ್ತಾರೆ ಅವರು, ಕೂಲು. ಅವರಿಗೆ ಮಾರ್ನಿಂಗ್ ಹೇಳ್ತಾರೆ, ಫ್ರೆಶ್ ಅಪ್ ಆಗ್ತಾರೆ, ತಮ್ಮ ಲೈಫಲ್ಲಿ ತಾವು ಏನಂತಾರೆ ರೈಡಿಂಗ್ ಗೇರ್ಸ್ ಹಾಕ್ತಾರೆ, ಅಂತ ಹೋಗ್ತಾ ಇದ್ರೆ ಅವನಂತಾನೆ ನೋಡಿ ಇವನು ಯಾವನು one fifty five C C ಓಡಿಸ್ತಾವನು ಅಂತಂತಿರ್ತಾನೆ. ಆಮೇಲೆ ಗುರು ನೋಡಿ ಇಲ್ಲಿ ಇಲ್ಲಿ ನೋಡಿ, this is another level metro. ಇವ್ರಿಗೆ ಇವ್ರಿಗೆ ಜಸ್ಟ್ ಅನದರ್ ಲೆವೆಲ್ ಅಂತ ಹೇಳ್ಬೋದು ನಾವು. ಲೈಕ್ ಇನ್ನೊಂದು ಟ್ವೆಂಟಿ ಸೆವೆನ್ ಕಿಲೋಮೀಟ್ರ್ ಇದೆ ಸ್ವಲ್ಪ.